ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಭಾರತ ಪಾಕಿಸ್ತಾನ ನಡುವೆ ಅಘೋಷಿತ ಯುದ್ಧ ಪ್ರಾರಂಭವಾಗಿದ್ದು, ರಜೆಗೆ ಆಗಮಿಸಿದ್ದ ಯೋಧರನ್ನು ತುರ್ತು ಸೇವೆಗೆ ಹಾಜರಾಗುವಂತೆ ಭಾರತೀಯ ಸೇನೆ ಕರೆ ಮಾಡಿ ಕರೆಯಿಸಿಕೊಳ್ಳುತ್ತಿದೆ. ಪೆಹಲ್ಗಾಮ್ ದಾಳಿ ನಂತರ ಪಾಕಿಸ್ತಾನದಲ್ಲಿ ಅಡಗಿದ್ದ ಭಯೋತ್ಪಾದಕರ ಮೇಲೆ ಭಾರತೀಯ ಸೇನೆ ವಾಯುದಾಳಿ ನಡೆಸಿ ಪ್ರತೀಕಾರ ತೀರಿಸಿಕೊಂಡಿತ್ತು. ಪಾಕಿಸ್ತಾನ ಸೇನೆ ಭಾರತದ ಮೇಲೆ ದಾಳಿ ಆರಂಭಿಸಿರುವ ಹಿನ್ನೆಲೆ ಎರಡೂ ದೇಶಗಳ ನಡುವೆ ಅಘೋಷಿತ ಯುದ್ಧ ಆರಂಭವಾಗಿದೆ. ಯುದ್ಧ ಆರಂಭಕ್ಕೂ ಮುನ್ನ ರಜೆ ಮೇರೆಗೆ ಕುಷ್ಟಗಿ ಪಟ್ಟಣಕ್ಕೆ ಆಗಮಿಸಿದ್ದ ಇಲ್ಲಿಯ ಯೋಧ ವೀರೇಶ್ ಹಿರೇಮನಿ ಅವರಿಗೆ ಭಾರತೀಯ ಸೇನೆಯಿಂದ ತುರ್ತು ಸೇವೆಗೆ ಹಾಜರಾಗುವಂತೆ ಕರೆ ಬಂದಿದೆ. ಕರ್ತವ್ಯಕ್ಕೆ ತೆರಳುತ್ತಿದ್ದ ಯೋಧ ವೀರೇಶ್ ಹಿರೇಮನಿ ಅವರಿಗೆ ಬಸವೇಶ್ವರ ವೃತ್ತದಲ್ಲಿ ತಾಲೂಕಿನ ಜನತೆಯ ಪರವಾಗಿ ಮುಖಂಡರು ಮತ್ತು ಅವರ ಗೆಳೆಯರು ಶಾಲು ಹೊದಿಸಿ ಹೂಮಾಲೆ ಹಾಕಿ ಸನ್ಮಾನಿಸಿದರು. ಭಯೋತ್ಪಾದಕರನ್ನು ಹುಟ್ಟುಹಾಕುತ್ತಿರುವ ಪಾಕಿಸ್ತಾನ ವಿರುದ್ಧ ನಡೆಯುತ್ತಿರುವ ಯುದ್ಧದಲ್ಲಿ ಪಾಲ್ಗೊಂಡು ವಿಜಯದ ಪತಾಕೆ ಆರಿಸಿ ಮರಳಿ ಬನ್ನಿ ಎಂದು ಹಾರೈಸಿದರು. ಬಳಿಕ ಭಾರತೀಯ ಸೇನೆಗೆ ಜಯಘೋಷಣೆಗಳನ್ನು ಮೊಳಗಿಸಿದರು.
ಭಾರತ್ ಮಾತಾ ಕಿ, ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ. ಏನಿವತ್ತು ಸುಮಾರು ಹದಿನೇಳು ವರ್ಷಗಳ ಕಾಲ, ಇಪ್ಪತ್ತೇಳು ವರ್ಷಗಳ ಕಾಲ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಇಪ್ಪತ್ತೆಂಟನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಈ ದೇಶದಲ್ಲಿ ಭಾರತ ಮತ್ತು ಪಾಕಿಸ್ತಾನ ಈ ಯುದ್ಧದ ಸಮಯದಲ್ಲಿ ಏನು ಪಾಕಿಸ್ತಾನ ಭಯೋತ್ಪಾದಕರ ಒಂದು ತವರು ಮನೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಈ ವಿಶ್ವದಲ್ಲಿ ಭಯೋತ್ಪಾದನೆಯ ಒಂದು ಆ, ಹುಟ್ಟಾಕ್ತಕ್ಕಂಥ ದೇಶ ಅದು. ಮೊನ್ನೆ ಕಳೆದ ತಿಂಗಳು ಪಹಲ್ಗಾಮ್ನಲ್ಲಿ ಇಪ್ಪತ್ತೇಳು ಜನರ ಒಂದು ಹತ್ಯೆ ಆದ್ಮೇಲೆ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಪಾಕಿಸ್ತಾನದ ಭಯೋತ್ಪಾದನಾ ನೆಲೆಗಳ ಮೇಲೆ ಮೊನ್ನೆ ನಡೆದಂತ ಏರ್ ಸ್ಟ್ರೈಕ್ ನಲ್ಲಿ ಉತ್ತರ ಕೊಟ್ಟಿತ್ತು. ಪಾಕಿಸ್ತಾನ ಇಷ್ಟಕ್ಕೆ ಸುಮ್ಮನೆ ಆಗ್ಬೇಕಾಗಿತ್ತು. ಆದ್ರೆ ಪಾಕಿಸ್ತಾನ ತನ್ನ ಉದ್ದಟತನವನ್ನ ನೋಡ್ತಾ ಇರೋದು, ತೋರಿಸ್ತಾ ಇರೋದು ನಾವೆಲ್ಲರೂ ನೋಡ್ತಾ ಇದೀವಿ. ಅದಕ್ಕೆ ಪ್ರತ್ಯುತ್ತರವಾಗಿ ದೇಶದ ಸೈನ್ಯ, ನಿಜವಾಗ್ಲೂ ನಾವ್ ಯಾರಾದ್ರೂ ಇವತ್ತು ನಮ್ಮ ದೇಶದಲ್ಲಿ ಆರಾಮವಾಗಿ ಜೀವನ ಸಾಗಿಸ್ತೀವಿ ಅಂತಂದ್ರೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಭಾರತೀಯ ಸೇನೆ.
ಸನ್ಮಾನ ಸ್ವೀಕರಿಸಿದ ಯೋಧ ವೀರೇಶ್ ಹಿರೇಮನಿ ಅವರು ಮಾತನಾಡಿ, ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ದೇಶ ರಕ್ಷಣೆಯ ಸೇವೆಯಲ್ಲಿದ್ದೇನೆ. ಕಾರ್ಗಿಲ್ ಯುದ್ಧದಲ್ಲಿಯೂ ಪಾಲ್ಗೊಂಡು ದೇಶದ ರಕ್ಷಣೆಗೆ ಶತ್ರುಗಳ ವಿರುದ್ಧ ಕಾದಾಡಿದ ಅನುಭವವಿದೆ. ಮತ್ತೆ ಪಾಕಿಸ್ತಾನ ವಿರುದ್ಧ ಯುದ್ಧ ಆರಂಭವಾಗಿದ್ದು, ಪಂಜಾಬ್ ಪ್ರದೇಶದ ಗಡಿಯಲ್ಲಿ ಕರ್ತವ್ಯಕ್ಕೆ ಹಾಜರಾಗುವಂತೆ ಸೇನೆಯಿಂದ ಕರೆ ಬಂದಿದೆ. ತಮ್ಮೆಲ್ಲರ ಪ್ರೀತಿ, ಅಭಿಮಾನ ಮತ್ತು ಗ್ರಾಮ ದೇವತೆಯ ಆಶೀರ್ವಾದ ನನ್ನ ಮೇಲಿದೆ. ಯುದ್ಧದಲ್ಲಿ ಪಾಲ್ಗೊಂಡು ಮರಳಿ ತವರಿಗೆ ಆಗಮಿಸುತ್ತೇನೆ ಎಂಬ ವಿಶ್ವಾಸವಿದೆ. ಬಂದ ಬಳಿಕ ಯುದ್ಧದ ಅನುಭವ, ಅಲ್ಲಿನ ಸ್ಥಿತಿಗತಿಗಳ ಕುರಿತು ತಮಗೆ ತಿಳಿಸುತ್ತೇನೆ ಎಂದು ಯೋಧ ವೀರೇಶ್ ಹಿರೇಮನಿ ಅವರು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಮಹೇಶ್, ವಜೀರ್ ಬಿ ಗೋನಾಳ್, ಸುರೇಶ್ ಸೇಬಿನಕಟ್ಟಿ, ಶರಣಪ್ಪ ಆಡೂರ್, ರವೀಂದ್ರ ಬಾಕಳೆ, ಮಂಜುನಾಥ್ ಮಹಲಿಂಗಪುರ, ನಾಗರಾಜ್ ಹಜಾಳ್, ರಮೇಶ್ ಕೊನಸಾಗರ್, ಕರವೇ ಪ್ರಮುಖ ಬಸನಗೌಡ ಪಾಟೀಲ್, ರಮೇಶ್ ಕೊನಸಾಗರ್, ಅನಿಲ್ ಆಲ್ಮೇಲ್ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು. ಯೋಧನನ್ನು ಹೊತ್ತುಕೊಂಡು ಅಭಿಮಾನಿಗಳು ಕೈಯಲ್ಲಿ ರಾಷ್ಟ್ರಬಾವುಟ ಹಿಡಿದು ಜೈ ಜವಾನ್ ಜೈ ಕಿಸಾನ್ ಹಾಗೂ ಭಾರತ ಮಾತೆಗೆ, ಭಾರತೀಯ ಯೋಧರಿಗೆ ಜಯಘೋಷಣೆಗಳನ್ನು ಮೊಳಗಿಸಿ ಯೋಧನನ್ನು ಕಳುಹಿಸಿಕೊಟ್ಟರು.
ಹಿರೇಮನಿ ಅಂತ. ನನ್ನ ಮೂಲ ಕುಷ್ಟಗಿಯಿಂದ. ನಾನು ನಾನೊಂದು ಮೂವತ್ತು ದಿವಸ ರಜೆ ತಗೊಂಡಿದ್ದೆ ನನ್ನ ವೈಯಕ್ತಿಕ ಕೆಲಸಗಳಿಗೆ. ನಮ್ಮ ದೊಡ್ಡಣ್ಣವ್ರ ದೈವಧೀನರಾಗಿರ್ತಾರೆ, ಅದಕ್ಕೋಸ್ಕರ ಬಂದಿದ್ದೆ ನಾನು. ನಮ್ಮ ಚಿಕ್ಕಪ್ಪವ್ರ ದೈ ದೈವಧೀನರಾಗಿದ್ದರು, ಅದಕ್ಕೋಸ್ಕರ ಬಂದಿದ್ದೆ. ನೀವು ಇನ್ನೂ ಒಂದು ವಾರ ಉಳಿದಿದೆ ನನಗೆ. ಹದಿನಾರನೇ ತಾರೀಕಿಗೆ ನಾನು ರಿಪೋರ್ಟ್ ಇತ್ತು ನಂದು. ಆದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪಾಕಿಸ್ತಾನ ಮತ್ತು ಹಿಂದೂಸ್ತಾನದ ನಡುವೆ ಏನು ನಡೀತಾ ಇದೆ ಅಂತೆಲ್ಲ ನಿಮಗೆಲ್ಲ ಗೊತ್ತಿರೋದ್ರಿಂದ ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳೋಕೆ ಇಷ್ಟಪಡ್ತೀನಿ. ಈಗ ನನಗೆ ರೀಕಾಲ್ ಮಾಡಿದ್ದಾರೆ ಅವರು, ನೀನು ಜಲ್ದಿ ಇಮಿಡಿಯೇಟ್ ಆಗಿ ಬಂದು ಇಲ್ಲಿ ಬಾರ್ಡ್ರಿಗೆ ಸೇರ್ಬೇಕು ಅಂತ. ನಾನು ಇವಾಗ ಹೋಗ್ತಾ ಇರೋದು ಪಂಜಾಬ್ ಬಾರ್ಡ್ರಿಗೆ ಹೋಗ್ತಾ ಇದ್ದೀನಿ. ನಾನು ಇವಾಗ ಹೆಚ್ಚಿಗೆ ಏನು ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಅಂತಂದ್ರೆ, ಮಾಡಿ ಬಂದ್ಮೇಲೆ ನಾನು ಮಾತಾಡ್ಬೇಕು ಅನ್ಕೊಂಡಿದ್ದೀನಿ. ನನಗೆ ಅತೀವ ಸಂತೋಷ ಯಾಕೆ ಆಗ್ತಾ ಇದೆ ಅಂದ್ರೆ, ನಾನು ಹೋಗೋದಕ್ಕೆ ನಾನು ದುಃಖ ಪಡ್ತಾ ಇಲ್ಲ. ನನ್ನ ಜೊತೆ ಇಷ್ಟು ಜನ ಇದಾರಲ್ಲ ಅನ್ನೋದು ಒಂದು ದೊಡ್ಡ ಸಂತೋಷ ನನಗೆ. ನನ್ನ ಮನೆಯವರು ಇವತ್ತು ಸ್ವಲ್ಪ ದುಃಖದಲ್ಲಿ ಇರ್ಬೋದು ಮೋಸ್ಟ್ಲಿ, ಆದ್ರೆ ನಿಮ್ನೆಲ್ಲ ನೋಡಿದ್ಮೇಲೆ ನನಗೆ ಏನು ಅನಿಸ್ತಾ ಇದೆ ಅಂದ್ರೆ, ನಾನು ಯಾವಾಗ ಸೇರ್ಕೋತೀನೋ ಬಾರ್ಡರ್, ಪಂಜಾಬ್ ಬಾರ್ಡರ್ ಅನಿಸ್ತಾ ಇದೆ ನನಗೆ. ಇವತ್ತು ನೈಟ್ ಹೊರಡ್ತಾ ಇದ್ದೀನಿ ನಾನು.
ಭಾರತ್ ಮಾತಾ ಕಿ ವಂದೇ ವಂದೇ ವಂದೇ. बोलो भारत माता की, बोलो भारत माता की।
ಇನ್ನು ಪಂಜಾಬ್ ಬಾರ್ಡರ್ ಹೋಗ್ತಾ ಇದ್ದೀನಿ. ನಾಳಿನ ಸ್ಥಿತಿ, ನಾನು ನಾಳೆ ಇಷ್ಟೊತ್ತಿಗೆಲ್ಲ ಪಂಜಾಬ್ ಬಾರ್ಡರ್ ಇರ್ತೀನಿ. ನಾನು ಬೆಂಗಳೂರಿಗೆ ಬೆಳಿಗ್ಗೆ ಹೋಗ್ತೀನಿ, ಹನ್ನೊಂದು ಗಂಟೆ ಫ್ಲೈಟ್ ಇದೆ ನಂದು. ಸಾಯಂಕಾಲ ಅಷ್ಟೊತ್ತಿಗೆ ನಾನು ಅಮೃತ್ಸರ್ ಬಾರ್ಡರ್ ಹೋಗ್ತಾ ಇದ್ದೀನಿ. ಅಲ್ಲಿ ಹೋದ್ಮೇಲೆ ಸ್ಥಿತಿಗತಿ ಏನಿದೆ ಅಂತ ಹೇಳಿ ನಾನು ನಿಮ್ಗೆ ವಿವರಣೆ ಕೊಡೋಕ್ಕಾಗಲ್ಲ. ಅಲ್ಲಿಂದ ನಾನು ಬಂದರೆ ನಿಮ್ಮನ್ನೆಲ್ಲ ಮತ್ತೆ ನಾನು ಮೀಟ್ ಮಾಡ್ತೀನಿ, ಮತ್ತೆ ನಿಮ್ಮ ಜೊತೆ ನಾನು ಹಂಚ್ಕೋತೀನಿ ಆ ಆ ಒಂದು ಕ್ಷಣಗಳನ್ನು. ಅಲ್ಲಿವರೆಗೂ ನಾನು ಅವನ್ನೆಲ್ಲ ಯಾವನ್ನೂ ಹೇಳೋಕ್ಕಾಗಲ್ಲ ನಿಮಗೆ. ಯಾಕೆ ಹೇಳೋಕ್ಕಾಗಲ್ಲ ಅಂದರೆ, ನಾನು ಮಾಡಿ ಆದಮೇಲೆ ಹೇಳೋನು. ಮುಂಚೆನೇ ನಾನು ಹೇಳಿ ಹೋಗಿ ಮತ್ತೆ ವಾಪಸ್ ಬರೋನಲ್ಲ. ಬಂದ ಮೇಲೆ ಹೇಳ್ತೀನಿ ನಿಮಗೆ ಏನು ನಡೆದಿದೆ ಅಲ್ಲಿ ಅಂತ ಹೇಳಿ, ನಾನು ಏನು ಮಾಡಿದ್ದೀನಿ ಅಂತ ಹೇಳಿ. ನಾನು ಮತ್ತೆ ಬರ್ತೀನಿ ಅಂತ ಹೇಳಿ ನನಗೆ ತುಂಬ ಒಂದು ವಿಶ್ವಾಸ ಇದೆ. ಯಾಕಂದರೆ ನಿಮ್ಮೆಲ್ಲರೂ ನೋಡ್ತಾ ಇದ್ರೆ ನನಗೆ ಏನು ಅನಿಸ್ತಾ ಇದೆ ಅಂದರೆ, ನನ್ನ ಜೀವನ ಇವತ್ತಿಗೆ ಪಾವನ ಆಯಿತು ಅನಿಸ್ತಾ ಇದೆ. ನನಗೆ ಇಪ್ಪತ್ತೆಂಟು ವರ್ಷ ಸರ್ವಿಸ್ ಆಯಿತು. ನಮ್ಮ ಕುಷ್ಟಗಿಯ ಗ್ರಾಮ ದೇವತೆಯ ಆಶೀರ್ವಾದ ನನ್ನ ಮೇಲಿದೆ. ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮೆಲ್ಲ ನೋಡ್ತಾ ಇದ್ರೆ ಏನು ಅನಿಸ್ತಾ ಇದೆ ಅಂದ್ರೆ, ನನಗೆ ನಾನು ಒಬ್ಬಂಟಿ ಅಲ್ಲ ಅನಿಸ್ತಾ ಇದೆ. ನಾನು ಇಪ್ಪತ್ತೆಂಟು ವರ್ಷ ಸೇವೆಯಲ್ಲಿ ಕಾರ್ಗಿಲ್ ವಾರಲ್ಲಿ ನಾನು ಭಾಗವಹಿಸಿದ್ದೆ. ತದನಂತರ ಇವಾಗ ಭಾಗವಹಿಸ್ತಾ ಇರೋದು ಎರಡನೇ ವಾರ ನಂದು. ಹೀಗಾಗಿ ಒಂದು ಎಲ್ಲೂ ಯಾವುದೇ ಮೂಲೆಯಲ್ಲಿ ಒಂದು ಸ್ವಲ್ಪನೂ ಭಯ ಇಲ್ಲ. ಯಾಕಿಲ್ಲ ಅಂತಂದ್ರೆ, ನಮ್ಗೆ ಆದೇಶ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ ಹೇಗೆ ಯಾವ ರೀತಿ ಆದೇಶ ಕೊಟ್ಟಿದೆ ಅಂದ್ರೆ, ಸಮಯ ನಿಮ್ದು, ಟಾರ್ಗೆಟ್ ನಿಮ್ದು ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ನೀವು ಅರ್ಥ ಮಾಡ್ಕೋಬೇಕಷ್ಟೇ. ನಿಮ್ ಮಿಕ್ಕಿದ್ ನಾನು ಏನು ಹೇಳಲ್ಲ ನಿಮಗೆ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಸ್ವಲ್ಪ ಕಾನ್ಫಿಡೆನ್ಸ್ ಆಗಿರೋ ಇರೋದ್ರಿಂದ ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ನಾನು ಹೋಗಿ ಬರ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳಿ. ಜೈ ಹಿಂದ್.